ಸೊಳಗಿರಿಯ ಸಮೀಪದಲ್ಲಿ ಅಚ್ಚರಿ ಸುದ್ದಿ ಸಾಕು ನಾಯಿಗೆ ಶ್ರೀಮಂತ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಹೊಸೂರು ಸಮೀಪದಲ್ಲಿ ಇರುವ ಸೊಳಗಿರಿ ಸೇರಿದ ಗೂರಕಾಲಪಲ್ಲಿ ಗ್ರಾಮದ ನಿವಾಸಿ ನಾರಾಯಣಪ್ಪ ರೈತ ಆತನ ಮನೆಯಲ್ಲಿ ಸಾಕು ಹೆಣ್ಣು ನಾಯಿ ಓದು ಸಾಕುತ್ತಿದ್ದ ಸಾಕು ಹೆಣ್ಣು ನಾಯಿ ಗರ್ಭ ಧರಿಸಿದ್ದು ಅದಕ್ಕೆ ಮನೆ ಮಂದಿಯೆಲ್ಲ ಸಂತೋಷ ಹೊಂದಿ ಅದಕ್ಕೆ ಮಾನವರು ಮಾಡುವಂಥ ಶ್ರೀಮಂತವನ್ನು ಹೆಣ್ಣು ನಾಯಿಗೆ ಮಾಡಿದ್ದು ಎಲ್ಲರಲ್ಲಿ ಅಚ್ಚರಿ ಮೂಡಿಸಿದೆ ನಿನ್ನೆ ಸಂಜೆ ಹೆಣ್ಣು ನಾಯಿಗೆ ರೇಷ್ಮೆ ಸೀರೆ ಒಂದನ್ನು ನಾಯಿಗೆ ತೊಳಿಸಿ ಎಲ್ಲರಂತೆ ಮಾಡುವ ರೀತಿಯಲ್ಲಿ ಹಣ್ಣು ಹಂಪಲುಗಳನ್ನು ಇಟ್ಟು ಅದಕ್ಕೆ ಬೇಕಾಗುವ ತಿಂಡಿ ತಿನಿಸುಗಳನ್ನು ಇಟ್ಟು ಹೆಣ್ಣು ಮಕ್ಕಳು ಹಾಡು ಹಾಡುವ ಮೂಲಕ ಶ್ರೀಮಂತ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ ಊರಿನ ಹೆಣ್ಣುಮಕ್ಕಳು ಅಲ್ಲ ಸೇರಿ ಅತಿ ಸಂತೋಷದಿಂದ ಈ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ ಮನೆ ಬಂದ ಅತಿಥಿಗಳಿಗೆ ಮತ್ತು ಬಂಧು ಮಿತ್ರರಿಗೆ ಬಿರಿಯಾನಿ ಊಟ ಕೊಡಿಸುವ ಮೂಲಕ ಅಚ್ಚರಿಗೊಳಿಸಿದ್ದಾರೆ ಸ್ವಚ್ಛ <coughs>

ಕಣಕಾರಿ ಮರೇ ಭಾರತೀ ರಾಮಿಗ